ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ವಿಶೇಷವಾಗಿ ಮಂಗಳೂರಿನಲ್ಲಿ ಅನೇಕ ಕೊಲೆಗಳು ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ನಾವು ಇದನ್ನು ಹೇಗಾದರೂ ನಿಲ್ಲಿಸಬೇಕು ಅಂತೇಳಿ ಒಂದು ಸ್ಪೆಷಲ್ ಫೋರ್ಸನ್ನು ಕೂಡ ಕ್ರಿಯೇಟ್ ಮಾಡಿದ್ದೇವೆ ಮತ್ತು ಕೆಲವು ಅಧಿಕಾರಿಗಳನ್ನು ಕೂಡ ಬದಲಾಯಿಸಿದ್ದೇವೆ. ಆ ಸಂದರ್ಭದಲ್ಲಿ ಬಂದ ಬಂದಾಗ ನಾನು ಮತ್ತು ಮಂಗಳೂರಿಗೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಇಬ್ಬರು ಇಲ್ಲಿ ಒಂದು ಶಾಂತಿ ಸಭೆಯನ್ನು ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಾಳೆ ಆ ಶಾಂತಿ ಸಭೆಯನ್ನು ಏರ್ಪಾಟು ಮಾಡಿದ್ದೇವೆ. ಅದಕ್ಕಾಗಿ ನಾನು ಮಂಗಳೂರಿಗೆ ಬರಬೇಕಾಯ್ತು.
ಸರ್ವಪಕ್ಷಗಳ ಸಭೆ.
ಸರ್, ಎಲ್ಲರೂ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಸಿವಿಲ್ ಸೊಸೈಟಿ ಅಂದರೆ ಸಾರ್ವಜನಿಕರು, ಈ ಭಾಗದಲ್ಲಿ ಯಾರು ಮುಖ್ಯಸ್ಥರಿರ್ತಾರೆ, ಧಾರ್ಮಿಕ ಮುಖಂಡರುಗಳು, ಸ್ವಾಭಾವಿಕವಾಗಿ ಜನಪ್ರತಿನಿಧಿಗಳು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಂ ಪಿಗಳು, ಯಾವುದೇ ಪಕ್ಷದಲ್ಲಾಗಿರ್ಬೋದು, ಅವರೆಲ್ಲರನ್ನೂ ಕೂಡ ಸಭೆಯನ್ನು ಕರೆದು ಒಂದು ಸಂದೇಶ ಕೊಡಬೇಕು, ಶಾಂತಿಯಿಂದ ಇರಬೇಕು ಈ ಭಾಗದಲ್ಲಿ ಅಂತ ಹೇಳಿ ಕರೆದಿದ್ದೇವೆ ನಾಳೆ ಸುಮಾರು ಹನ್ನೊಂದು ಹನ್ನೊಂದುವರೆ ಗಂಟೆಗೆ.
ಸರ್ವಪಕ್ಷಗಳ.
ಅದಕ್ಕಾಗಿ ನಾನು ಬಂದಿದ್ದೆ. ಬರುವಾಗ ನಮ್ಮ ಶ್ರೀಮತಿಯವರು ನಾನು ಬರ್ತೀನಿ, ಶ್ರೀಮತಿಯವರು ಬರ್ತೀನಿ ಅಂದಾಗ ಬೇಡ ಅನ್ನೋಕ್ಕಾಗಲ್ವಲ್ಲ, ಹಾಗಾಗಿ ಬಂದೆ. ಅವ್ರ ಜೊತೆಯಲ್ಲಿ ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನ ಮಾಡಬೇಕು ಅಂಥೇಳಿ ಬಂದಿದ್ದೇವೆ. ಇಲ್ಲಿ ಪೂಜೆ ಒಂದು ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಕೂಡ ಮಾಡಿದ್ದೇವೆ. ಜನಕಲ್ಯಾಣಕ್ಕಾಗಿ, ಇದು ಲೋಕ ಕಲ್ಯಾಣಕ್ಕಾಗಿ, ನಮ್ಮ ರಾಜ್ಯದ ಹಿತವನ್ನು ಕಾಪಾಡೋದಕ್ಕೆ ಪ್ರಾರ್ಥನೆ ಸಲ್ಲಿಸಿದ್ದೇನೆ. ಸ್ವಾಭಾವಿಕವಾಗಿ ಆ ಪ್ರಾರ್ಥನೆ ನಮಗೂ ಆಗುತ್ತೆ. ಹಾಗಾಗಿ ಇದರಲ್ಲಿ ವಿಶೇಷತೆ ಏನಿಲ್ಲ. ಯಾವ ವಿಶೇಷವಾಗಿ ಏನೋ ಅವರಿಗೆ ಕೇಳೋದಕ್ಕೆ ಬಂದಿದ್ದಾರೆ ಎನ್ನುವಂಥ ಕಲ್ಪನೆ ಬೇಕಾಗಿಲ್ಲ. ನಾನು ಈ ತಾಯಿಯ ದರ್ಶನ ಸುಮಾರು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಬಂದಿದೆ. ನಾನು ಆ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷನಾಗಿದ್ದೆ. ನಮ್ಮ ಸರ್ಕಾರ ಹದಿಮೂರರಲ್ಲಿ ಬರಬೇಕು ಅಂತೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ದೆ. ಸರ್ಕಾರ ಬಂತು. ಹಾಗಾಗಿ ಎಲ್ಲೋ ಒಂದು ಕಡೆ ಆ ತಾಯಿಯ ದರ್ಶನ ಮಾಡಿ ಇವತ್ತು ಇಡೀ ನಮ್ಮ ರಾಜ್ಯ ಅನೇಕ ಘಟನೆಗಳನ್ನು ನಾವು ದಿನನಿತ್ಯ ನೋಡ್ತಾ ಇದ್ದೇವೆ. ಅದಕ್ಕಾಗಿ ಜನಸಮುದಾಯಕ್ಕೆ ಒಂದು ಶಾಂತಿ ನೆಮ್ಮದಿ ಸಿಗಲಿ ಹಾಗೆ ಅಂತೇಳಿ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ.
ವೈಯಕ್ತಿಕ ಪ್ರಾರ್ಥನೆ ಏನೂ ಇಲ್ಲ ಸರ್?
ನಾ ಹೇಳಿದಲ್ಲ, ನಾನು ಜನಸಮುದಾಯಕ್ಕೆ ಪ್ರಾರ್ಥನೆ ಸಲ್ಲಿಸಿದಾಗ ಅದರೊಳಗಡೆ ನಮ್ಮದು ಸೇರಿಬಿಡುತ್ತೆ. ಹಾಗಾಗಿ ಪ್ರತ್ಯೇಕವಾದ ಪ್ರಾರ್ಥನೆ ಮಾಡೋ ಅಗತ್ಯನೂ ಏನಿಲ್ಲ.
ಇತ್ತೀಚಿನ ಕೆಲ ದಿನಗಳಲ್ಲಿ ಸ್ವಲ್ಪ ನೀವು ಬೇಸರದಲ್ಲಿದ್ದೀರಿ, ಆಗುವ ಬೆಳವಣಿಗೆ ಏನೂ ಇಲ್ಲ.
ಇಲ್ವಲ್ಲ, ಯಾರು ಹೇಳಿದ್ದು? ನನಗೆ ಯಾಕೆ ಬೇಸರ?
ಮನಸ್ಸಿಗೆ
ನನಗೆ ಯಾವುದೂ ಬೇಸರ ಇಲ್ಲ. ರಾಜ್ಯದ ಗೃಹ ಖಾತೆಯನ್ನು ಕೊಟ್ಟಿದ್ದಾರೆ. ಇದು ಮೂರನೇ ಬಾರಿ ಈ ಗೃಹ ಖಾತೆಯನ್ನು ನಾನು ನಡೆಸ್ತಾ ಇರ್ತಕ್ಕಂಥದ್ದು. ಆ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ಬೇಸರ ಆಗುವಂಥ ಪ್ರಶ್ನೆ ಯಾವುದೂ ಇಲ್ಲ.
ಸಿ ಎಂ ಆಗುವ ಅರ್ಹತೆ ಇರುವಾಗಲೇ ನೀವು ಕೂಡ ಒಬ್ಬರು, ನಿಮ್ಮ ಅಭಿಮಾನಿಗಳು ಅದನ್ನ ಚರ್ಚೆ ಮಾಡ್ತಾನೆ ಇರ್ತಾರೆ. ಏನ್ ಅನ್ನಿಸ್ತದೆ ಅಂತೇಳಿ ಈಗ ಒಂದು ಪರ್ವಕಾಲ ಚರ್ಚೆಗಳು, ಬೇರೆ ಬೇರೆ ರೀತಿಯ ಚರ್ಚೆಗಳಾಗುವುದು.
ಅಲ್ಲ, ಈಗ ನಾನು ದೇವ್ ಇಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಇದ್ಕೊಂಡು ಹೆಚ್ಚು ರಾಜಕೀಯ ಮಾತಾಡೋದಕ್ಕೂ ಹೋಗೋದಿಲ್ಲ. ಆದರೂ ತಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಬೇಕಲ್ಲ. ಇವತ್ತು ನಾವು ಯಾವುದೇ ರೀತಿಯ ಬದಲಾವಣೆಗಳನ್ನು ಇವತ್ತು ನಾವು ಯಾರೂ ಬಯಸೋದಿಲ್ಲ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ನಂದಿ ಭೋಗನಂದೀಶ್ವರ ದೇವಸ್ಥಾನದ ಹತ್ರ ನಾವು ನಂದಿ ಬೆಟ್ಟದಲ್ಲಿ ಸಂಪುಟ ಸಭೆ, ವಿಶೇಷ ಸಂಪುಟ ಸಭೆ ಮಾಡುವಾಗ ಅವ್ರು ಹೇಳಿದರು, ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಇರ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಪದೇ ಪದೇ ನಾವು ಅದರ ಬಗ್ಗೆ ಚರ್ಚೆ ಮಾಡೋದು ಅನಗತ್ಯ ಅಂತೇಳಿ ನನಗೆ ಅನಿಸುತ್ತೆ.
ಇನ್ನೊಬ್ಬರು ಸ್ವಾಮೀಜಿ ಅವರ ಮನದ ಇಂಗಿತವೋ ಏನೋ ಮಾತಾಡಿದ್ದಾರೆ.
ಅಲ್ಲ, ಹೇಳ್ತಾರೆ, ಭಾಳ ಜನ ಹೇಳ್ತಾರೆ, ಭಾಳ ಜನ ಅವರಾಗಬೇಕು, ಭಾಳ ಜನ ಇವರಾಗಬೇಕು ಅಂತೇಳಿ ಭಾಳ ಜನ ವಿಧ ವಿಧವಾದ ವ್ಯಾಖ್ಯಾನ ಮಾಡ್ತಾರೆ.
ಆ, ಅದಕ್ಕೆ
ಅದೆಲ್ಲವೂ ಸತ್ಯ ಅನ್ನೋದು ಆ ದೇವರೇ ನೋಡ್ಬೇಕಷ್ಟೆ.
ದೆಹಲಿಗೆ ಹೋಗುವುದೇನಾದ್ರು ಮಹತ್ವದ ವಿಚಾರ sir? C M D C M ಎಲ್ಲ ಇವತ್ತು ದೆಹಲಿಗೆ
ಇಲ್ಲ, ಅವರು ಬೇರೆ ಅಫಿಷಿಯಲ್ ಆಗಿ ಹೋಗ್ತಾ ಇದ್ದಾರೆ, ಅನ್ಅಫಿಷಿಯಲ್ ಆಗಿ ಯಾವುದೂ ಹೋಗ್ತಿಲ್ಲ ಅವರು. ಅಫಿಷಿಯಲ್ ಆಗಿ ಈಗ ತಾನೇ ಮಾತಾಡಿದೆ, ಮಾನ್ಯ ಮುಖ್ಯಮಂತ್ರಿಗಳು ಈಗ ತಾನೇ ಮಾತಾಡಿದರು, ದೆಹಲಿಗೆ ಹೋಗ್ತಾ ಇದ್ದೇನೆ ನಾಳೆ ಅಂತೇಳಿ.
ಅಂದ್ರೆ
ಅವರು ಕಾರ್ಯನಿಮಿತ್ತ ಹೋಗ್ತಾರೆ, ಅದೇನು ವಿಶೇಷತೆ ಏನು ಇಲ್ಲ.
ಹುಷಾರಿಲ್ಲ, ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ರು.
ನಿನ್ನೆ ದಿವಸ ಸ್ವಲ್ಪ ಅವರಿಗೆ ಏನು ಜ್ವರನೋ ಏನೋ ಬಂದಿದೆ ಅಂತಂದ್ರು. ಈಗ ಸರಿಯಾಗಿ ಇದ್ದಾರೆ. ಕೇಳಿದೆ ನಾನು, ಹೇಗಿದ್ದೀರಾ ಅಂತ. ಚೆನ್ನಾಗಿದ್ದೀನಿ.
ಅಂದ್ರೆ ಸುರ್ಜೇವಾಲ ಅವರು ಬಂದು ನಂತರ ಇವರು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಚರ್ಚೆ ಆಗ್ತಾ ಇರುವಂತದ್ದು.
ಆ ಅದ್ಯಾವುದು ಅದ್ಯಾವುದು ನೀವು ನೀವು ಊಹೆ ಮಾಡ್ದಂಗೆ ಯಾವುದು ಇಲ್ಲ ಅಲ್ಲಿ.
ಸರಿ, ಚಂಡಿಕಾ ಹೋಮ ಅಂದ್ರೆ ಅದೇ ಶ್ರೇಯಾಭಿವೃದ್ಧಿಗೆ ಒಂದು ಪ್ರಾರ್ಥನೆ ಅಂತ. ನಿಮ್ಮದೇನಾದ್ರೂ ಶ್ರೇಯಾಭಿವೃದ್ಧಿಯ ಪ್ರಾರ್ಥನೆ ಇತ್ತಾ?
ಅಲ್ಲ, ಅದ್ರಲ್ಲಿ ತಪ್ಪೇನಿದೆ? ತಪ್ಪಿದ್ಯಾ? ಮತ್ತೆ ತಪ್ಪೇನೇ ಇಲ್ಲಲ್ಲ. ಶ್ರೇಯೋಭಿವೃದ್ಧಿ ನಿಮಗೂ ಆಗಬೇಕು, ಶ್ರೇಯೋಭಿವೃದ್ಧಿ ನನಗೂ ಆಗಬೇಕು. ಆ ಪ್ರಾರ್ಥನೆ ಸಲ್ಲಿಸಿದ್ದೇನೆ, ಅದರಲ್ಲಿ ನನಗೇನು ತಪ್ಪು ಅಂತ ಕಾಣಿಸೋದಿಲ್ಲ.
ಅದೇನು ಶ್ರೇಯಾಭಿವೃದ್ಧಿ ಅಂತ ಚರ್ಚೆ ಈಗ.
ಹಾ, ಅದು ನೀವು ಊಹೆ ಮಾಡ್ಕೊಳ್ಳಿ.
ಆ ಶ್ರೇಯಾಭಿವೃದ್ಧಿ
ಸರಿ, ಆಂಟಿ ಕಮ್ಯುನಲ್
ಅಲ್ಲಿ.
It you.
Anti communal
ನಾನೇ ಎಲ್ಲ ಹೇಳ್ಬಿಟ್ರೆ ನಿಮಗೆ ಜಡ್ಜ್ಮೆಂಟ್ ಮಾಡೋಕ್ಕೆ ಏನು ಸಿಗಲ್ಲ. Thank you.
ಸರಿ, ಆಂಟಿ ಕಮ್ಯುನಲ್ ಇದಾದ ಮೇಲೆ, ಫೋರ್ಸ್ ಆದ ಮೇಲೆ BJP ಯವರು ಅದನ್ನ ನಮ್ಮ ಎಸ್ಪೆಷಲಿ ಉಡುಪಿ ಭಾಗದಲ್ಲಿ, ಮಂಗಳೂರು ಆಯ್ತು, ನಮ್ಮಲ್ಲಿ ಬ್ರ್ಯಾಂಡ್ ಹಾಳಾಗ್ತದೆ ಈ ತರ ಮಾಡೋದ್ರಿಂದ ಅಂತ ಇಲ್ಲಿಯ ಶಾಸಕರದ್ದು
ಇದು ಶಾಶ್ವತವಾಗಿ ಉಳಿಯೋದಿಲ್ಲ, ಉಳಿಬಾರ್ದು. ನಮ್ಮ ಉದ್ದೇಶ ಶಾಂತಿ ಇರಬೇಕು ಈ ಭಾಗದಲ್ಲಿ ಅಂತ. ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಕೋಸ್ಟಲ್ ಅಂತ ಕರಾವಳಿ ಪ್ರದೇಶ ಅಂತ ಹೇಳಿದ್ರೆ ನಾವೆಲ್ಲ ಎಷ್ಟೊಂದು ಸಂತೋಷ ಪಡ್ತಿದ್ದೋ. ಆ ಭಾಗದಲ್ಲಿ ಘಟ್ಟದ ಮೇಲಿರೋರು ನಮಗೆಲ್ಲ ಬಹಳ ಸಂತೋಷ ಆಗೋದು. ಅದು ಇತ್ತೀಚೆಗೆ ಸ್ವಲ್ಪ ಅದು ಹಾಳಾಗಿತ್ತು ಅಂತೇಳಿ ಈಗ ಮತ್ತೆ ಶಾಂತಿ ಕಾಪಾಡ್ಕೊಳ್ಳಿ ಅಂತೇಳಿ ಒಂದು ಸಂದೇಶ. ಶಾಂತಿ ಆಗ್ಬಿಟ್ರೆ ಅವ್ರು ಯಾಕಿರ್ತಾರೆ, ಅವ್ರಿಗೇನು ಕೆಲಸನೇ ಇರೋದಿಲ್ಲ. ಹಾಗಾಗಿ ಪರ್ಮನೆಂಟಾಗಿ ಅದು ಇರಬಾರ್ದು ಅಂತ ನಮಗೂ ಅನ್ಸುತ್ತೆ. ಅದಕ್ಕೆ ನಾವು ಶಾಂತಿ ಸಭೆಯನ್ನು ಕರೆದು ಇದೆಲ್ಲ ಸಂದೇಶ ಹೇಳ್ತೀವಿ. ಅದನ್ನು ಕೇಳ್ಕೊಂಡ್ರೆ ಬಹಳ ಉತ್ತಮ ಅಂತೇಳಿ ಅನ್ಸುತ್ತೆ.
ನನ್ನ ಬಗ್ಗೆ ಲಾರಿ ಅವರು ಮುಷ್ಕರ ಮಾಡ್ತಾ ಇದ್ದಾರೆ.
ಅದೆಲ್ಲ.
ಏನಿಲ್ಲ, ಇದಕ್ಕಿಂತ ಹಿಂದೆ ಸಾಹೇಬರು ಒಂದ್ಸಲ ಬಂದಿದ್ರು, ಇಲ್ಲಿ ಕೈ ಮುಗಿದ್ರು. ಇತಿಹಾಸ ಪ್ರಸಿದ್ಧ ಇದು ದೇವಸ್ಥಾನ ಬೆಳ್ಮಣ್ ದುರ್ಗಾ ಪರಮೇಶ್ವರಿ, ಅತಿ ಪ್ರಾಚೀನ. ಈಗ ಸಾಧಾರಣ ಒಂದು ಎರಡು ಸಾವಿರದ ಎಂಟುನೂರು ವರ್ಷದಿಂದ ಮೂರು ಸಾವಿರ ವರ್ಷ ಹಿಂದಿನ ದೇವಸ್ಥಾನ. ಹಿಂದೆ ಒಂದ್ಸಲ ಬಂದಿದ್ರು, ಸಂಕಲ್ಪ ಮಾಡಿದ್ರು, ಸನ್ನಿಧಾನದಲ್ಲಿ ಬಂದು ಒಂದು ಪೂಜೆ ಮಾಡಿಸ್ತೇನೆ ಅಂತ. ಹಾಗೆ ಕಾಲ ಕೂಡಿ ಬಂತ ಅವರೇ ಒಂದು ಬಂದು ದೇವರ ಸನ್ನಿಧಾನದಲ್ಲಿ ಒಂದು ಪೂಜೆಯನ್ನು ಕೊಟ್ಟಿದ್ದಾರೆ. ಲೋಕ ಕಲ್ಯಾಣಾರ್ಥವಾಗಿ ಎಲ್ರಿಗೂ ಒಂದು ಕ್ಷೇಮ ಆಗಲಿ, ಶ್ರೇಯಸ್ಸಾಗಲಿ ಅಂತ. ಹಾಗೆ
ಹೋಮದ ಬಗ್ಗೆ ಒಂದು ಹೇಳಿ. ಏನು ಅದರದ್ದು ವಿಶೇಷತೆ?
ಆ ಚಂಡಿಕಾ ಹೋಮ ಮಾಡಿದ್ದೇವೆ. ಹೌದಾ, ದೇವಿ ಪ್ರೀತ್ಯರ್ಥ. ಇಲ್ಲಿ ದುರ್ಗೆಗೆ ಚಂಡಿಕಾ ಹೋಮ ಭಾರಿ ವಿಶೇಷ. ಏಳ್ನೂರು ಶ್ಲೋಕ ಅದರಲ್ಲಿ, ಅಲ್ಲಿ ಹದಿಮೂರು ಅಧ್ಯಾಯ ಮೂರು ಚರಿತೆ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಅಂತ. ಹಾಗೆ ಪ್ರಥಮ ಚರಿತೆಯಲ್ಲಿ ನೂರ ನಾಲ್ಕು ಶ್ಲೋಕದಲ್ಲಿ ಆ ಮಹಾಕಾಳಿಗೆ ತಿಲ ಸರ್ಪಿ ಕ್ಷೀರ ಮಧು ಗೊಡ ಶರ್ಕರ ನಾಳಿಕೇರ ಮಾತ್ರ ಅಂತ ಎಂಟು ಬಗೆಯ ದ್ರವ್ಯದಲ್ಲಿ ಪರಮಾನ್ನ ಆಹುತಿ ಕೊಡುವುದು. ಮಧ್ಯಮ ಚರಿತೆ ಎರಡು ಮೂರು ನಾಲ್ಕು ಮೂರು ಚರಿತೆಯಲ್ಲಿ ಮೂರು ಅಧ್ಯಾಯದಲ್ಲಿ ಮಹಾಲಕ್ಷ್ಮಿ ಪ್ರೀತ್ಯರ್ಥವಾಗಿ ದ್ವಿತೀಯ ಚರಿತೆ ಅಂತ ನಾವು ಪಂಚಪಂಚಾಶತ್ತರ ಶ್ಲೋಕ ಅಂತ ನೂರೈವತ್ತೈದು ಶ್ಲೋಕದಲ್ಲಿ ಪರಮಾನಾಹುತಿ. ಹಾಗೆ ಕಡೆಯ ಚರಿತೆ ಐದನೇ ಅಧ್ಯಾಯದಿಂದ ಒಂಬತ್ತನೇ ಹದಿಮೂರನೇ ಅಧ್ಯಾಯದವರೆಗೆ ಒಂಬತ್ತನೇ ಅಧ್ಯಾಯದಲ್ಲಿ ಮಹಾಸರಸ್ವತಿ ಪ್ರೀತ್ಯರ್ಥವಾಗಿ ಏಕಚತ್ವಾರಿಂಶದುತ್ತರ ಚತುಶತ ಶ್ಲೋಕ ಮಂತ್ರ ನಾಲ್ನೂರ ನಲವತ್ತೊಂದು ಶ್ಲೋಕದಲ್ಲಿ ಪರಮಾನಾಹುತಿ ಕೊಡ್ತೇವೆ. ದೇವಿಗೆ ಭಾರಿ ವಿಶೇಷ. ಇಲ್ಲಿ ಗುಡಾನದಲ್ಲಿ ಕೊಡುವುದು ನಾವು ರಕ್ತವರ್ಣ ಮಾಂಸನಿಷ್ಠ ಗುಡಾನ ಪ್ರೀತ ಮಾನಸ ಅಂತ. ಅದೆಲ್ಲರಿಗೂ ನಾವು ಅಷ್ಟೇ. ಇಲ್ಲಿ ತುಲಾಭಾರ ಸೇವೆ ಮಾಡಿದಾಗ ಕೂಡ ನಾವು ಅಕ್ಕಿ ಮತ್ತು ಬೆಲ್ಲ ತೆಂಗಿನಕಾಯಲ್ಲಿ ಸೇವೆ ಮಾಡ್ತೇವೆ. ಇಲ್ಲಿ ಕೂಡ ಅಷ್ಟೇ, ಆ ಪರಮಾನ್ನ ಗುಡಾನದಲ್ಲಿ ನಾವು ಆಹುತಿ ಕೊಡುವುದು. ದೇವಿಗೆ ಅದು ಭಾರಿ ವಿಶೇಷ ಪ್ರೀತಿ. ಅದರಲ್ಲಿ ಮಾಡಿದ್ರೆ ಎಲ್ಲ ಅಭೀಷ್ಟ ಸಿದ್ಧಿ ಆಗ್ತದೆ.
ನಿಮ್ಮ ಹೆಸರು?
ವಿಘ್ನೇಶ್ ಭಟ್.